ಸಮಾಚಾರ ನ್ಯೂಸ್ಗೆ ಸ್ವಾಗತ ನಾನು ಮಂಜುಳಾ ಕೊಂಡರಾಜನಹಳ್ಳಿ ಕೋಲಾರ ಚಿಟ್ಲಘಟ್ಟ ತಾಲೂಕಿನ ಹಳೇಹಳ್ಳಿ ಗ್ರಾಮದಲ್ಲಿ ಈ ಬಾರಿ ನಲವತ್ತೆರಡನೇ ವರ್ಷದ ಗಣೇಶ ಚತುರ್ಥಿ ಹಬ್ಬವು ಧಾರ್ಮಿಕ ಸಾಮರಸ್ಯದ ಮಾದರಿಯಾಗಿ ಬೆಳಗಿತು ಹಿಂದೂ ಹಾಗೂ ಮುಸ್ಲಿಂ ಯುವಕರು ಕೈಗೂಡಿಸಿಕೊಂಡು ಗಣೇಶ ಪ್ರತಿಷ್ಠಾಪನೆ ಮೆರವಣಿಗೆ ಹಾಗೂ ವಿಸರ್ಜನೆ ಕಾರ್ಯಕ್ರಮಗಳನ್ನು ಅದ್ದೂರಿಯಾಗಿ ನೆರವೇರಿಸಿದ್ರು ನಂತರ ಮಾತನಾಡಿದ ಸಮಾಜ ಸೇವಕ ಸಂದೀಪ್ ರೆಡ್ಡಿ ಗ್ರಾಮದಲ್ಲಿ ಪ್ರತಿ ವರ್ಷ ಗಣಪತಿ ಹಬ್ಬವನ್ನು ಎಲ್ಲ ಧರ್ಮದ ಜನರು ಸೇರಿ ಆಚರಿಸುವುದು ಒಂದು ಸಂಪ್ರದಾಯವಾಗಿದೆ ಈ ಬಾರಿ ಕೂಡ ಶ್ರೀ ವಿದ್ಯಾ ಗಣಪತಿ ಸೇವಾ ಸಮಿತಿಯಿಂದ ಹಬ್ಬಕ್ಕೆ ವಿಶೇಷ ಮೆರುಗು ಸಿಕ್ಕಿತ್ತು ಸಮಿತಿಯಲ್ಲಿ ಹಿಂದೂಗಳ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಂ ಯುವಕರು ಸದಸ್ಯರಾಗಿದ್ದು ಪ್ರತಿಷ್ಠಾಪನೆಯಿಂದ ಹಿಡಿದು ವಿಸರ್ಜನೆಯವರೆಗೂ ಸಂಪೂರ್ಣ ಹಬ್ಬದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು ಸಾಂಸ್ಕೃತಿಕ ಕಳೆಗಟ್ಟಿದ ಹಬ್ಬ ಗಣೇಶ ಹಬ್ಬದ ಅವಧಿಯಲ್ಲಿ ಪ್ರತಿದಿನವೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು ರಂಗೋಲಿ ಸ್ಪರ್ಧೆ ಕೋಲಾಟ ಮ್ಯೂಸಿಕಲ್ ಚೇರ್ ಕಪ್ಪೆ ಜಿಗಿತ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳು ಗ್ರಾಮದಲ್ಲಿ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರಲ್ಲೂ ಉತ್ಸಾಹ ಮೂಡಿಸಿತು ತಮಟೆ ವಾದ್ಯದ ಕೀಲು ಕುದುರೆ ಮೆರವಣಿಗೆಗೆ ಹಬ್ಬದ ಸಂಭ್ರಮವನ್ನ ಇನ್ನಷ್ಟು ಹೆಚ್ಚಿಸಿತು ಹಬ್ಬ ಮಾತ್ರವಲ್ಲ ಜೀವನ ಶೈಲಿ ಈ ಗ್ರಾಮದಲ್ಲಿ ಕೇವಲ ಗಣೇಶ ಹಬ್ಬದಲ್ಲಷ್ಟೇ ಅಲ್ಲ ಇತರ ಧಾರ್ಮಿಕ ಹಬ್ಬಗಳಲ್ಲಿಯೂ ಭಾವೈಕ್ಯತೆ ಸ್ಪಷ್ಟವಾಗಿ ಗೋಚರಿಸುತ್ತದೆ ಮೊಹರಂ ಹಾಗೂ ಬಕ್ರೀದ್ ಹಬ್ಬಗಳ ಸಂದರ್ಭದಲ್ಲಿ ಹಿಂದೂಗಳು ಮುಸ್ಲಿಂ ಸಹೋದರರ ಜೊತೆ ಪಾಲ್ಗೊಳ್ಳುವುದು ಇಲ್ಲಿನ ಸಂಪ್ರದಾಯ ಇದೇ ರೀತಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಮುಸ್ಲಿಂ ಯುವಕರು ಸಮಿತಿಯ ಟಿ ಶರ್ಟ್ ಧರಿಸಿ ತಲೆಗೆ ಕೆಂಪು ಪಟ್ಟಿ ಕಟ್ಟಿಕೊಂಡು ಗಣೇಶನ ಪೂಜೆ ಹಾಗೂ ಮೆರವಣಿಗೆಯಲ್ಲಿ ಭಾಗವಹಿಸುವುದು ಎಲ್ಲರ ಮೆಚ್ಚುಗೆಗೆ ಪಾತ್ರ ಮಾದರಿಯಾದ ಹಳೇಹಳ್ಳಿಯಲ್ಲಿ ಧರ್ಮ ಭೇದ ಮರೆತು ಎಲ್ಲರೂ ಒಗ್ಗಟ್ಟಿನಿಂದ ಬದುಕುತ್ತಿದ್ದಾರೆ ಇದು ಇಡೀ ತಾಲೂಕಿಗೆ ಮಾದರಿಯಾಗಿದೆ ಸಮಾಜದಲ್ಲಿ ಕೋಮು ಗಲಭೆಗಳಿಗೆ ಜಾಗವಿಲ್ಲ ಎಂಬುದನ್ನು ಈ ಗ್ರಾಮ ಸಾಬೀತುಪಡಿಸಿದೆ ಎಂದು ಸಮಾಜ ಸೇವಕ ಸಂದೀಪ್ ರೆಡ್ಡಿ ಪ್ರಶಂಸೆ ವ್ಯಕ್ತಪಡಿಸಿದ್ರು ನಮ್ಮ ಸಂಘಟನೆ ಏನಿದೆ ವಿದ್ಯಾಗಣಪತಿ ಸಂಘಟನೆ ಏನಿದೆ ನಲವತ್ತೆರಡು ವರ್ಷದಿಂದ ಸತತವಾಗಿ ನಮ್ಮ ಆಯ್ಕೆ ಮಾಡಿಕೊಂಡಿರೋ ಕ್ಷೇತ್ರ ಎಜುಕೇಷನ್ ಅನ್ನೋ ಒಂದು ಕ್ಷೇತ್ರನ ಆಯ್ಕೆ ಮಾಡಿಕೊಂಡು ಅದು ನಮ್ಮ ಕ್ಷೇತ್ರದ ಎಲ್ಲ ಮಕ್ಕಳಿರ್ಬೋದು ಎಸ್ಪೆಷಲಿ ಈ ಈ ಊರಿನ ಮಕ್ಕಳಿಗಿರ್ಬೋದು ಏನದಕ್ಕೆ ಹೆಲ್ಪ್ ಮಾಡಬೇಕು ಆ ಕೆಲಸ ಮಾಡಿ ಹಾಗೂ ಬಹುಮುಖ್ಯವಾಗಿ ನಾವೆಲ್ಲ ಒಗ್ಗಟ್ಟಾಗಿ ಈ ಆಚರಣೆಯನ್ನು ಮಾಡ್ತೀವಿ ಇಲ್ಲೇ ಅಂತಲ್ಲ ಎಲ್ಲ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಕೂಡ ಎಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ ಯಾರು ಈ ಊರಲ್ಲಿ ವಿಶೇಷ ಏನು ಅಂತಂದರೆ ತುಂಬ ವರ್ಷಗಳಿಂದ ನಾವು ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ ಎಲ್ಲ ಮೊಹರಮ್ ಇರ್ಬೋದು ಒಂದು ಗಣಪತಿ ಫೆಸ್ಟಿವಲ್ ಇರ್ಬೋದು ಎಲ್ಲ ಟುಗೆದರ್ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂತ ಒಂದು ವಿಶೇಷ ಒಟ್ಟು ಮತ್ತೆ ಮೂರು ದಿನ ಒಂಬತ್ತು ದಿನಕ್ಕೆ ಬಿಡ್ತಾರಲ್ಲ ಸರ್ ಇವತ್ತು ಯಾಕೆ ಇವತ್ತೇ ಮಾಡಿ ಇವತ್ತೇ ವಿಸರ್ಜನೆ ಮಾಡ್ತಾ ಇದ್ದೀರ ಅಂತ ಗಣಪತಿ ನೋಡಿ ನಾವು ಅಂದ್ಕೊಂಡಿರೋದು ಕಾರ್ಯಕ್ರಮ ಅಂತ ಬಂದಾಗ ಒಂದು ಎರಡು ದಿವಸ ನಾವು ಮೂರು ದಿವಸದಿಂದ ಮಾಡಿದ್ದೀವಿ ಆದರೆ ಗಣೇಶ ಇವತ್ತು ಬೆಳಗ್ಗೆ ಕೊಡಿಸಿ ಇವತ್ತು ಬಿಡ್ತಾ ಇದ್ದೀವಿ ಯಾಕೆಂದರೆ ಇದರಿಂದ ಎಲ್ಲ ಕಡೆ ಇವಾಗ ಲಾಂಗ್ ಲೀವ್ಸ್ ಇಲ್ಲ ಯಾರು ಇಲ್ಲ ಎಲ್ಲರೂ ಲೋಕಲಿ ಯಾರು ಅವೈಲೇಬಲ್ ಇರೋದಿಲ್ಲ ಅವ್ರಿಗೂ ಕೂಡ ತೊಂದರೆ ಆಗಬಾರ್ದು ಒಂದು ಮನೆಗಿಟ್ಟಲ್ಲಿ ಕೆಲವು ಎಕ್ಸಾಮ್ಸ್ ನಡೀತಾ ಇದೆ ಕೆಲವರಿಗೆಲ್ಲ ಅದನ್ನೆಲ್ಲ ಮನುಷ್ಯನ ಇಟ್ಕೊಂಡು ಮೂರು ದಿವಸಕ್ಕೆ ನಾವು ಪ್ರತಿ ವರ್ಷವೂ ಇದೇ ಇಷ್ಟೇ ಮೂರು ಮೂರು ದಿವಸಕ್ಕೆ ಮಾಡೋದು ಈ ವರ್ಷವೂ ಮೂರು ದಿವಸಕ್ಕೆ ಮಾಡ್ತಾ ಇದ್ದೀವಿ ಆದರೆ ನಮ್ಮಲ್ಲಿ ಯಾವುದೇ ಥರ ಊರಿನ ಜನದಲ್ಲಿ ಬಲದಲ್ಲಿ ಎಲ್ಲೂ ಕೂಡ ನಾವು ಕುಗ್ಗಿಲ್ಲ ಎಲ್ಲೂ ಕೂಡ ನೋಡಿ ಇವತ್ತು ಕೂಡ ನೋಡಿ ಎಷ್ಟೊಂದು ಜನ ಸೇರಿದ್ದಾರೆ ಈವನ್ ವರ್ಕಿಂಗ್ ಡೇ ಇದ್ದರೂ ಕೂಡ ತುಂಬ ಜನ ಬಂದು ನಮಗೆಲ್ಲರೂ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಸೊ ಆ ನಿಟ್ಟಿನಲ್ಲಿ ನಾವು ಯಾವುದೇ ಥರ ಕಮ್ಮಿ ಅಂತೂ ಮಾಡಿಲ್ಲ ಇನ್ನೂ ದೊಡ್ಡ ಮಟ್ಟದಲ್ಲೇ ಮಾಡ್ಕೊಂಡು ಹೋಗ್ತಾರೆ ಮಳೆ ಬರಬೇಕು ಈ ಕ್ಷೇತ್ರಕ್ಕೆ ಮಳೆನೇ ನಮಗೆ ಒಂದು ದೇವರ ಅನುಗುಣ ಅನಿಸುತ್ತೆ ನೋಡಿ ಇವತ್ತು ಗಣೇಶ ಫೆಸ್ಟಿವಲ್ ಬಿಡೋ ದಿವಸ ಮಳೆ ಬಂದಿದೆ ಕೆರೆಗಳು ಕೂಗ್ತಾ ಇದೆ ಇದೊಂದು ಒಳ್ಳೆ ಒಂದು ಬೆಳವಣಿಗೆ ಐ ತಿಂಕ್ ಇನ್ನೂ ಚೆನ್ನಾಗಿ ಮಳೆ ಬರಲಿ ಸುತ್ತ ಈಗಿನ ಕ್ಷೇತ್ರದೆಲ್ಲ ಏನೇನು ಜನಗಳಿಗೆ ಏನು ಕಷ್ಟಗಳಿದೆ ಇದರಿಂದ ನಿವಾರಣೆ ಆಗಲಿ ಅಂತ ಹೇಳ್ಕೊಳ್ತಾ ಇವಾಗ ಗಣಪತಿ ಹಬ್ಬ ಬಿಟ್ಟು ಮುಸ್ಲಿಂ ಬಂದರು ಎಲ್ಲ ಇದಕ್ಕೂ ಸೇರ್ತಾರಾ ಎಲ್ಲ ಹಿಂದೂ ಕಾರ್ಯಕ್ರಮಕ್ಕೂ ನಮ್ಮ ಶೇ ನಮ್ಮ ಊರಿನಲ್ಲಿ ಮೊಹರಮ್ ಆಗಿರ್ಬೋದು ಮುಸ್ಲಿಮ್ದು ಯಾವುದೇ ಕಾರ್ಯಕ್ರಮಗಳಿರ್ಬೋದು ಹಾಗೂ ನಮ್ಮ ಹಿಂದೂಗಳ ಯಾವುದೇ ಕಾರ್ಯಕ್ರಮ ಅದು ಭೇದ ಭಾವ ಇಲ್ಲ ಅವರಲ್ಲಿ ನಾವು ಸೇರ್ಕೊಂಡು ಮಾಡ್ತೀವಿ ಅವರು ನಮ್ಮಲ್ಲಿ ಸೇರ್ಕೊಂಡು ಮಾಡ್ತಾರೆ ಇನ್ನು ನಿಮಗೂ ಮುಂತೆಯಿಂದನೂ ಗೊತ್ತಿದೆ ಎಷ್ಟೊಂದು ಸಲ ವರದಿ ಮಾಡಿದ್ದೀರಾ ನಮ್ಮ ಊರಲ್ಲಿ ಇದೊಂದು ಒಳ್ಳೆ ಬೆಳವಣಿಗೆ ಸೊ ಇದನ್ನು ಮುಂದಿನ ದಿನಗಳಲ್ಲೂ ಅದನ್ನೇ ಕಾಪಾಡ್ಕೊಂಡು ಹೋಗ್ತೀವಿ ಹೀಗೆ ಹಳೆಹಳ್ಳಿ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಯುವಕರು ಕೈಗೂಡಿಸಿಕೊಂಡು ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದು ಭಾವೈಕ್ಯತೆ ಮತ್ತು ಸೌಹಾರ್ದತೆ ನಮ್ಮ ಸಮಾಜದ ನಿಜವಾದ ಶಕ್ತಿ ಎಂಬ ಸಂದೇಶವನ್ನ ನೀಡಿದೆ ಗಣೇಶನ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಹಿಂದೂ ಮುಸ್ಲಿಮರು ಯುವಕರು ತಮಟೆ ಸದ್ದಿಗೆ ಕುಣಿದು ಕುಪ್ಪಳಿಸಿದ್ರು ಮೆರವಣಿಗೆ ನಂತರ ಗ್ರಾಮ ಕೆರೆಯಲ್ಲಿ ವಿಸರ್ಜನೆ ಮಾಡಿದ್ರು ಈ ಸಂದರ್ಭದಲ್ಲಿ ವಿದ್ಯಾಗಣಪತಿ ಸೇವಾ ಸಮಿತಿ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ